ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಸಂಪಾತಿಯಿಂದ ವಾನರರಿಗೆ ಭಯ, ಜಟಾಯುವಿನ ಮರಣವಾರ್ತೆಯನ್ನು ಕೇಳಿದ ಸಂಪಾತಿಯ ದುಃಖ, ಪರ್ವತದಿಂದ ಕೆಳಕ್ಕೆ ಇಳಿಸಿಕೊಳ್ಳಲು ವಾನರರಿಗೆ ಸಂಪಾತಿಯ ಕೋರಿಕೆ ಎಂಬ ಐವತ್ತ ಆರನೆಯ ಸರ್ಗಕ್ಕೆ ಸ್ವಾಗತ. ಉಪವಿಷ್ಟಾಸ್ತು ತೇ ಸರ್ವೇ ಯಸ್ಮಿನ್ ಪ್ರಾಯಾಂ ಗಿರಿಸ್ಥಲೆ ಹರಯೋ ಗೃಧ್ರರಾಜಶ್ಚ ತಂ ದೇಶಮುಪಚಕ್ರಮೆ. ಯಾವ ಪರ್ವತದ ಪ್ರಸ್ಥಭೂಮಿಯಲ್ಲಿ ಆ ಎಲ್ಲ ಕಪಿನಾಯಕರು ಪ್ರಾಯೋಪವೇಶ ವ್ರತವನ್ನು ಕೈಗೊಂಡು ಮಲಗಿದ್ದರೋ ಆ ಸ್ಥಳಕ್ಕೆ ಗೃಧ್ರರಾಜನಾದ ಸಂಪಾತಿಯು ಆಗಮಿಸಿದನು. ಬಲ ಪೌರುಷಗಳಿಂದ ವಿಖ್ಯಾತನಾಗಿದ್ದ ಜಟಾಯುವಿನ ಸಹೋದರನಾದ ಚಿರಂಜೀವಿಯಾದ ಸಂಪಾತಿ ಎಂಬ ಹೆಸರಿನ ಪಕ್ಷಿ ಶ್ರೇಷ್ಠನು ಮಹಾವಿಂಧ್ಯ ಮಹಾಪರ್ವತದ ಗುಹೆಯಿಂದ ಹೊರಬಂದು ಅಲ್ಲಿ ಕುಳಿತಿದ್ದ ವಾನರರನ್ನು ನೋಡಿ ಪರಮ ಹೃಷ್ಟನಾಗಿ ಹೇಳಿದನು. ವಿಧಿಃ ಕಿಲ ನರಂ ಲೋಕೆ ವಿಧಾನೇ ನಾನು ವರ್ತತೆ ಯಥಾಯಂ ವಿಹಿತೋ ಭಕ್ಷ್ಯಶ್ಚಿರಾನ್ ಮಖ್ಯಮುಪಾಗತಃ. ಪೂರ್ವಾರ್ಜಿತ ಕರ್ಮಾನುಸಾರವಾಗಿ ಪಾಪ ಪುಣ್ಯ ಫಲಗಳು ಮನುಷ್ಯನನ್ನು ಅನುಸರಿಸಿ ಬರುವಂತೆ ನನಗೆ ವಿಹಿತವಾಗಿರುವ ಆಹಾರವು ಬಹಳ ಕಾಲದ ಮೇಲೆ ತಾನೇ ತಾನಾಗಿ ನನ್ನ ಬಳಿಗೆ ಆಗಮಿಸಿದೆ. ಹೀಗೆ ಭಾವಿಸಿ ಸಂತೋಷಗೊಂಡ ಸಂಪಾತಿಯು ವಾನರರೆಲ್ಲರೂ ಪ್ರಾಯೋಪವೇಶ ವ್ರತವನ್ನು ಕೈಗೊಂಡು ದಕ್ಷಿಣಾಗ್ರವಾದ ದರ್ಬೆಯಲ್ಲಿ ಮಲಗಿರುವುದನ್ನು ನೋಡಿ ಪುನಃ ಹೇಳಿದನು. ಪರಂಪರಾಣಾಂ ಭಕ್ಷಿಷ್ಯೆ ವಾನರಾಣಾಂ ಮೃತಂ ಮೃತಂ. ಇವರು ಕೈಗೊಂಡಿರುವ ವ್ರತದ ಫಲವಾಗಿ ಯಾವ ಯಾವ ಕಪಿಗಳು ಸತ್ತು ಹೋಗುವವೋ ಅವೆಲ್ಲವನ್ನೂ ನಾನು ಅನುಕ್ರಮವಾಗಿ ತಿನ್ನುತ್ತಾ ಹೋಗುತ್ತೇನೆ. ವಾನರರೆಲ್ಲರನ್ನು ಭಕ್ಷಿಸಿ ಬಿಡಬೇಕೆಂಬ ಅತ್ಯಾಶೆಯಿಂದ ಕೂಡಿದ್ದ ಪಕ್ಷಿರಾಜನ ಆ ಮಾತನ್ನು ಕೇಳಿ ಹೆಚ್ಚು ಉದ್ವಿಗ್ನನಾದ ಅಂಗದನು ಹನುಮಂತನಿಗೆ ಹೇಳಿದನು, ವಾಯುಕುಮಾರ, ಅದೋ ನೋಡು, ವಿವಸ್ವಂತನ ಮಗನಾದ ಯಮರಾಜನೇ ಹದ್ದಿನ ರೂಪವನ್ನು ಧರಿಸಿ ವಾನರರನ್ನು ವಿನಾಶಗೊಳಿಸಲು ಈ ಪ್ರದೇಶಕ್ಕೆ ಬಂದು ಬಿಟ್ಟಿದ್ದಾನೆ. ಶ್ರೀರಾಮನ ಕಾರ್ಯವನ್ನು ನಾವು ಮಾಡಿ ಮುಗಿಸಲಿಲ್ಲ. ಸೀತೆಯು ಎಲ್ಲಿರುವಳೆಂಬುದನ್ನು ತಿಳಿದು ಒಂದು ತಿಂಗಳೊಳಗಾಗಿ ಹಿಂದಿರುಗಬೇಕೆಂಬ ನಮ್ಮ ರಾಜನಾದ ಸುಗ್ರೀವನ ಆಜ್ಞೆಯನ್ನು ನಾವು ಪಾಲಿಸಲಿಲ್ಲ. ಅಷ್ಟರಲ್ಲಿಯೇ ಕಪಿಗಳಿಗೆ ಅಗೋಚರವಾಗಿದ್ದ ಈ ಮಹಾ ವಿಪತ್ತು ಅನಿರೀಕ್ಷಿತವಾಗಿ ಸಂಭವಿಸಿದೆ. ವೈದೇಹಿಗೆ ಪ್ರಿಯವನ್ನುಂಟು ಮಾಡಬೇಕೆಂಬ ಅಭಿಲಾಷೆಯನ್ನು ಹೊಂದಿದ್ದ ಗೃಧ್ರರಾಜನಾದ ಜಟಾಯುವು ಎಂತಹ ಸಾಹಸ ಕಾರ್ಯವನ್ನು ಮಾಡಿದನೆಂಬ ವಿಷಯವು ನಿಮ್ಮೆಲ್ಲರಿಗೂ ತಿಳಿದೇ ಇದೆ. ತಥಾ ಸರ್ವಾಣಿ ಭೂತಾನಿ ತಿರ್ಯಗ್ಯೋನಿ ನಿಗತಾನ್ಯಪಿ ಪ್ರಿಯಂ ಕುರುವಂತಿ ರಾಮಸ್ಯ ತ್ಯಕ್ತ್ವಾ ಪ್ರಾಣನ್ಯಥಾಂ ವಯಂ ಅನ್ಯೋನ್ಯಮುಪಕುರ್ವಂತಿ ಸ್ನೇಹಕಾರುಣ್ಯ ಯಂತ್ರಿತಾಃ. ಜಟಾಯುವಿನಂತೆಯೇ ತಿರ್ಯಗ್ಯೋನಿಗಳಲ್ಲಿ ಹುಟ್ಟಿರುವ ಪಶು ಪಕ್ಷಿಗಳು ಶ್ರೀರಾಮನಿಗೆ ಒಳ್ಳೆಯದನ್ನೇ ಮಾಡುತ್ತವೆ. ನಮ್ಮಂತೆಯೇ ಪ್ರಾಣಗಳನ್ನಾದರೂ ತೊರೆದು ಶ್ರೀರಾಮನಿಗೆ ಪ್ರಿಯವಾಗುವಂತಹ ಕಾರ್ಯವನ್ನು ಮಾಡುತ್ತವೆ. ಸ್ನೇಹ ಮತ್ತು ಕಾರುಣ್ಯಗಳಿಂದ ಪ್ರಚೋದಿತರಾದವರು ಪರಸ್ಪರವಾಗಿ ಉಪಕಾರ ಪ್ರತ್ಯುಪಕಾರಗಳನ್ನು ಮಾಡುತ್ತಲೇ ಇರುತ್ತಾರೆ. ಶ್ರೀರಾಮನಿಗೆ ಉಪಕಾರ ಮಾಡುವ ಸಲುವಾಗಿ ಪ್ರಾಣ ಪರಿತ್ಯಾಗ ಮಾಡಿದ ಧರ್ಮಜ್ಞನಾದ ಜಟಾಯುವು ಶ್ರೀರಾಮನಿಗೆ ಪ್ರಿಯಕರನಾದನು. ಶ್ರೀ ರಾಘವನ ಕಾರ್ಯದ ಸಲುವಾಗಿಯೇ ನಾವೆಲ್ಲರೂ ಈ ಅರಣ್ಯ ಪ್ರದೇಶಗಳಿಗೆ ಬಂದೆವು. ಎಲ್ಲೆಡೆಗಳಲ್ಲಿಯೂ ಸುತ್ತಾಡಿ ಬಹಳವಾಗಿ ಶ್ರಮಿಸಿದೆವು. ಆದರೂ ನಾವು ವೈದೇಹಿಯನ್ನು ಮಾತ್ರ ಕಾಣಲಿಲ್ಲ. ಯುದ್ಧದಲ್ಲಿ ರಾವಣನಿಂದ ಹತನಾದ ಜಟಾಯುವೇ ಪರಮ ಸುಖಿಯು. ಏಕೆಂದರೆ ಅವನು ಸುಗ್ರೀವನ ಭಯದಿಂದ ಬಿಡುಗಡೆಯನ್ನು ಹೊಂದಿದನಲ್ಲದೆ ಶ್ರೀರಾಮನ ಅನುಗ್ರಹದಿಂದಾಗಿ ಪರಮ ಪದವನ್ನು ಸೇರಿದನು. ಜಟಾಯುಷೋ ವಿನಾಶೇನ ರಾಜ್ಞೋ ದಶರಥಸ್ಯ ಚ ಹರಣೇನ ಚ ವೈದೇಹ್ಯ ಸಂಶಯಂ ಹರಯೋ ಗತಾಃ. ಜಟಾಯುವಿನ ಮತ್ತು ರಾಜನಾದ ದಶರಥನ ಮರಣದಿಂದಲೂ ವೈದೇಹಿಯ ಅಪಹರಣದಿಂದಲೂ ಕಪಿಗಳು ಪ್ರಾಣ ಸಂಕಟಕ್ಕೊಳಗಾದರು. ಇವೆಲ್ಲಕ್ಕೂ ದಶರಥ ರಾಜನು ಕೈಕೇಯಿಗೆತ್ತ ವರದಾನವೇ ಮೂಲ ಕಾರಣವಾಗಿದೆ. ಆ ಒಂದು ವರದಾನದ ಕಾರಣದಿಂದಾಗಿ ರಾಮ ಲಕ್ಷ್ಮಣಯೋರ್ವಾಸ ಅರಣ್ಯೇ ಸಹಸೀತೆಯ ರಾಘವಸ್ಯ ಚ ಬಾಣೇನ ವಾಲಿನಶ್ಚ ತಥಾವದಃ ರಾಮ ಕೋಪಾದಶೇಷಾಣಾಂ ರಕ್ಷಸಾಂ ಚ ತಥಾವದಃ ಕೈಕೇಯ್ಯ ವರದಾನೇನ ಇದಂಚ ವಿಕೃತಂ ಕೃತಂ. ಅರಣ್ಯದಲ್ಲಿ ಸೀತಾದೇವಿಯೊಡನೆ ರಾಮ ಲಕ್ಷ್ಮಣರ ವಾಸ, ಶ್ರೀ ರಾಘವನ ಬಾಣದಿಂದ ವಾಲಿಯ ವಧೆ, ಶ್ರೀರಾಮನ ಕೋಪದಿಂದ ಜನಸ್ಥಾನದಲ್ಲಿದ್ದ ಅನೇಕ ರಾಕ್ಷಸರ ಸಂಹಾರ, ಈ ಎಲ್ಲ ವೈಪರೀತ್ಯಗಳು ದಶರಥನು ಕೈಕೇಯಿಗೆ ಕೊಟ್ಟ ವರದಾನದಿಂದಲೇ ಉಂಟಾದವುಗಳು. ಮಹಾಮತಿಯಾದ ಗೃಧ್ರರಾಜ ಸಂಪಾತಿಯು ರಾವಣನು ಜಟ ಜಟಾಯುವನ್ನು ಸಂಹರಿಸಿದನೆಂಬ ದುಃಖಕರವಾದ ಮಾತನ್ನು ಅಂಗದನಿಂದ ಕೇಳಿದನು. ಹಾಗೂ ಪ್ರಾಯೋಪವೇಶ ವ್ರತಿಗಳಾಗಿ ದರ್ಭಾಸ್ತರಣದಲ್ಲಿ ಮಲಗಿದ್ದ ವಾನರರನ್ನು ನೋಡಿದನು. ಅವನ ಮನಸ್ಸು ಅತ್ಯಂತ ವ್ಯಾಕುಲಗೊಂಡಿತು. ಗಟ್ಟಿಯಾಗಿ ಗರ್ಜನೆ ಮಾಡುತ್ತಿದ್ದ ತೀಕ್ಷ್ಣವಾದ ಕೊಕ್ಕುಳ್ಳ ಆ ಗೃಧ್ರರಾಜನು ಅಂಗದನ ಮುಖದಿಂದ ಅತ್ಯಂತ ದುಃಖಕರವಾದ ಆ ಮಾತನ್ನು ಕೇಳಿ ದೀನನಾಗಿ ವಾನರರಿಗೆ ಹೇಳಿದನು. ಕೋಯಂ ಗಿರಾ ಘೋಷಯತಿ ಪ್ರಾಣೈ ಪ್ರಿಯತಮಸ್ಯ ಮೇ ಜಟಾಯುಷೋ ವಧಂ ಭ್ರಾತುಃ ಕಂಪಯನ್ನಿವ ಮೇ ಮನಃ. ನನ್ನ ಪ್ರಾಣಗಳಿಗಿಂತಲೂ ಪ್ರಿಯತಮನಾದ ತಮ್ಮನಾದ ಜಟಾಯುವಿನ ವಧೆಯ ವಾರ್ತೆಯನ್ನು ಉದ್ಘೋಷಿಸುತ್ತಿರುವ ಇವನಾರು? ಈ ಮಾತು ನನ್ನ ಮನಸ್ಸನ್ನೇ ನಡುಗಿಸುತ್ತಿರುವಂತಿದೆ.
ಜನಸ್ಥಾನದಲ್ಲಿ ರಾಕ್ಷಸ ರಾಜನಿಗೂ ಮತ್ತು ಗೃಧ್ರರಾಜನಿಗೂ ಯುದ್ಧವು ಹೇಗೆ ನಡೆಯಿತು? ಬಹಳ ಕಾಲಾನಂತರದಲ್ಲಿ ನಾನೀಗ ನನ್ನ ತಮ್ಮನ ಹೆಸರನ್ನು ಕೇಳುತ್ತಿದ್ದೇನೆ. ವಾನರ ಶ್ರೇಷ್ಠರೇ, ಈ ಗಿರಿದುರ್ಗಗಳಿಂದ ನಿಮ್ಮ ಸಹಾಯವನ್ನು ಪಡೆದು ಕೆಳಗಿಳಿಯಲು ಅಪೇಕ್ಷಿಸುತ್ತೇನೆ. ಬಲ ಪರಾಕ್ರಮಗಳಿಂದ ಶ್ಲಾಘನೀಯನಾಗಿದ್ದ, ಗುಣಜ್ಞನಾಗಿದ್ದ ನನ್ನ ತಮ್ಮ ಜಟಾಯುವಿನ ನಾಮಸಂಕೀರ್ತನೆಯನ್ನು ಬಹಳ ಕಾಲಾನಂತರದಲ್ಲಿ ಕೇಳಿದ ನಾನು ಸಂತುಷ್ಟನಾಗಿದ್ದೇನೆ. ಅಂತಹ ನನ್ನ ತಮ್ಮನ ನಿಧನವು ಹೇಗಾಯಿತೆಂಬುದನ್ನು ನಿಮ್ಮಿಂದ ಕೇಳಿ ತಿಳಿಯುವ ಅಪೇಕ್ಷೆಯಿದೆ. ಯಾರಿಗೆ ಗುರುಜನ ಪ್ರಿಯನಾದ ಶ್ರೀರಾಮನು ಹಿರಿಯ ಮಗನು ಮತ್ತು ಪ್ರಿಯ ಪುತ್ರನೂ ಆಗಿದ್ದನೋ ಅಂತಹ ದಶರಥ ಮಹಾರಾಜನಿಗೆ ನನ್ನ ತಮ್ಮನಾದ ಜಟಾಯುವು ಪ್ರಿಯ ಸಖನಾಗಿದ್ದನು. ಜನಸ್ಥಾನದಲ್ಲಿ ವಾಸ ಮಾಡುತ್ತಿದ್ದ ಆ ನನ್ನ ತಮ್ಮನಿಗೆ ಮರಣವು ಹೇಗೆ ಸಂಭವಿಸಿತು? ನನ್ನ ರೆಕ್ಕೆಗಳು ಸೂರ್ಯನ ಪ್ರಖರವಾದ ಕಿರಣಗಳಿಂದ ಸುಟ್ಟು ಹೋಗಿವೆ. ಆದುದರಿಂದ ನಾನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗಲು ಅಸಮರ್ಥನಾಗಿದ್ದೇನೆ. ಈ ಕಾರಣದಿಂದಲೇ ನಾನು ಕೆಳಕ್ಕಿಳಿದು ಬರಲು ನಿಮ್ಮ ನೆರವನ್ನು ಅಪೇಕ್ಷಿಸುತ್ತಿದ್ದೇನೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಐವತ್ತಾರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.